ಈ ಕೆರೆಯಲ್ಲಿ 100ರಿಂದ 150 ಜನ ಸೂಸೈಡ್ ಮಾಡ್ಕೊಂಡು ಸತ್ತಿದ್ದಾರೆ ಗುರು. ಮಂತ್ರ ಎಲ್ಲ ಮಾಡಿಟ್ಟಿದ್ದಾರೆ ಗುರು. ಏಯ್ ಏನೋ ಇದು ಟಾರ್ಚು, ಏಯ್ ಇಷ್ಟೊತ್ತು, ಏಯ್ ಏನು ಹೆಂಗೆಂಗೋ ಆಗ್ತಿದೆ. ನಮಸ್ತೆ ಬಸ್ಸು, ನಾನಂತೂ ಚೆನ್ನಾಗಿದ್ದೀನಿ, ನೀವಂತೂ ಬಿಂದಾಸ್ ಆಗಿದ್ದೀರಾ ಅಂತ ಹೇಳ್ತಾ ಇವತ್ತು ಒಂದು ಜಾಗಕ್ಕೆ ಬಂದಿದ್ದೀನಿ. ಯಾವುದಪ್ಪ ಜಾಗ ಅಂತ ಅಂದರೆ ಈ ಒಂದು ಕೆರೆಯಲ್ಲಿ, ಒಂದು ಕೆರೆಗೆ ಬಂದಿದ್ದೀವಿ. ಯಾಕಪ್ಪ ಈ ಕೆರೆಗೆ ಬಂದಿದ್ದೀವಿ ಅಂತ ಅಂದರೆ, ಈ ಕೆರೆಯಲ್ಲಿ ಸುಮಾರು ಇಲ್ಲ ಅಂತ ಅಂದ್ರೂ 100ರಿಂದ 150 ಜನ ಸೂಸೈಡ್ ಮಾಡ್ಕೊಂಡು ಸತ್ತಿದ್ದಾರೆ ಗುರು. ಈ ಊರರು ಬರೋಕ್ಕೆ ಇಲ್ಲಿಗೆ ಹೆದರ್ಕತ್ತಾರೆ. ಆ್ಯಕ್ಚುಲಿ ಹೇಳ್ಬೇಕಂತ ಅಂದರೆ 6 ಗಂಟೆ ಮೇಲೆ ಬಂದರೆ ಗಾಡಿ ಎಲ್ಲ ಆಫ್ ಆಗುತ್ತೆ, ಹಂಗೆ ಹಿಂಗೆ ಅಂತ ಎಲ್ಲ ಹೇಳಿದ್ದಾರೆ. ನಾವು ನೋಡೋಣ ಏನು ಗಾಡಿ ಆಫ್ ಆಗುತ್ತೆ ನೋಡೋಣ. ಅದ್ರ ಜೊತೆಗೆ ಆ ಕೆರೆನೂ ತೋರಿಸ್ತೀನಿ, ಸೂಸೈಡ್ ಮಾಡ್ಕೊಂಡ್ರೆ ಕೆರೆ. ಇಲ್ಲಿ ಏನೇನೋ ಇಲ್ಲಿ ಜನ ಬರೋಕ್ಕೂ ಹೆದರ್ಕತ್ತಾರೆ ಸಿಕ್ಕಾಬಟ್ಟೆ. ಅದ್ರ ಜೊತೆಗೆ ನಾನು ಒಬ್ಬನೇ ಬಂದಿಲ್ಲ, ನನ್ನ ಜೊತೆಗೆ ಇನ್ನೂ ಇಬ್ಬರು ಯೂಟ್ಯೂಬರ್ಸ್ನ ಕರ್ಕೊಬಂದಿದ್ದೀನಿ. ಇವರು ಆರುಷ್ ಟ್ರಾವೆಲರ್ ಅಂತ, ಇವ್ರದ್ದು SUBSCRIBE ಮಾಡ್ಕೊಳ್ಳಿ, ನೋಡಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಜೊತೆಗೆ ಮಿಸ್ಟರ್ ವ್ಲಾಗರ್ ಅಂತ ಇವರು ಇಬ್ಬರು ಯೂಟ್ಯೂಬರ್ಸೇ. ಈಗ ಇಬ್ಬರು ಯೂಟ್ಯೂಬರ್ಸು ಬಂದಿದ್ದೀವಿ, ಜೊತೆಗೆ 3 ಜನ ಸೇರ್ಕೊಂಡು ಇದನ್ನು ಎಕ್ಸ್ಪ್ಲೋರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಈಗ ಕೆರೆ ಹತ್ರ ಹೋಗ್ತಾ ಇದ್ದೀವಿ. ಸಿಕ್ಕಾಬಟ್ಟೆ ಭಯಂಕರ ಪ್ಲೇಸು ಆ್ಯಕ್ಚುಲಿ ಇದಂತೂ. ಇಲ್ಲೇನಿದೆ ನೋಡೋಣ. ಕೆರೆಯಲ್ಲಿ ಇಲ್ಲ ಅಂದರೂ 100ರಿಂದ 150 ಜನ ಸತ್ತಿದ್ದಾರೆ ಗುರು. ಈಗ ಆ ಕೆರೆ ಹತ್ರನೇ ಬಂದಿದ್ದೀನಿ ನಾನು. ನೋಡಿ ಇಲ್ಲೇ ಕಾಣಿಸ್ತಿದೆಯಲ್ಲ, ಆ್ಯಕ್ಚುಲಿ ಇಲ್ಲೆಲ್ಲ ಇವೆಲ್ಲ ಕೆರೆಗಳು. ಅಷ್ಟೇ ಅಲ್ಲ, ಆ್ಯಕ್ಚುಲಿ ಜೊತೆಗೆ ಬರ್ತಾಯಿದ್ದೀವಿ ಇಬ್ರು. ಇಲ್ಲಿ ಎಲ್ಲಪ್ಪ ಹೋಗ್ಬೋದು ನೋಡೋಣ. ಸುತ್ತ ಜಾಸ್ತಿ ಮುಂದೆ ಹೋಗೋಕ್ಕೂ ಆಗಲ್ಲ ಆ್ಯಕ್ಚುಲಿ. ಯಾಕೆ ಅಂತ ಅಂದರೆ ಇಲ್ಲಿ ನಿಮ್ಗೆ ಕಾಣಿಸ್ತಿದೆಯಲ್ಲ, ಇಲ್ಲಿ ಇವೆಲ್ಲ ಕೆರೆಗಳು. ಈ ಜಾಗದಲ್ಲಿ ಈ ನಾನು ಟಾರ್ಚ್ ಬಿಡ್ತಾ ಇದ್ದೀನಲ್ಲ ಗುರು, ಈ ಜಾಗದಿಂದ ಇಲ್ಲ ಅಂದರೂ ಈಗ ರೀಸೆಂಟಾಗಿ ಯಾವುದೋ ಒಂದು ಹುಡುಗಿ ಸತ್ತಿದ್ದಾಳೆ ಅಂತ ನಮಗೆ ಒಂದು ಇನ್ಫಾರ್ಮೇಷನ್ ಬಂತು. ಇವೆಲ್ಲ ಕಾಣಿಸ್ತಿದೆಯಲ್ಲ, ಇವೆಲ್ಲ ಕೆರೆ. ಈ ಜಾಗದಿಂದ ಇಲ್ಲ ಅಂದರೂ ಸುಮಾರು ಜನ ಸತ್ತಿದ್ದಾರೆ ಗುರು. ಇಲ್ಲಿಂದನೇ ಜಾಸ್ತಿ ಸತ್ತಿರೋದು ಅಂತ. ಇದೇ ಪ್ಲೇಸು ನಾನು ಇಲ್ಲಿ ಕಾಲಿಡ್ತಿದ್ದೀನಲ್ಲ, ಈ ಪ್ಲೇಸಿಂದ ಇಲ್ಲಿ ಮುಂದೆ ಇರೋದು ಸಿಕ್ಕಾಪಟ್ಟೆ ಕೆರೆ ಒಳಗಡೆ ಇರೋದು. ಇದನ್ನ ಇನ್ನೂ ಜಾಸ್ತಿ ಮಾಡಿದ್ದೀನಿ, ಜಾಸ್ತಿ ಇಷ್ಟೇನಾ ಜಾಸ್ತಿ?
ಹ್ಞೂ, ಅಷ್ಟು ಜಾಸ್ತಿ.
ಹೌದಾ?
ಸೈಡ್ಗೆ ಹಾಕೋದು.
ಇಲ್ಲ ಇಲ್ಲ ಇಲ್ಲ. ನೋಡಿ ಅಲ್ಲಿ ಕಾಣಿಸ್ತಿದೆಯಲ್ಲ ಅಷ್ಟು ಕೆರೆಗಳು.
ಕೆಳಗಡೆ ಹೋಗೋಕ್ಕಾಗಲ್ವ ಬ್ರೋ ಆ ಕಡೆಯಿಂದ?
ಬಾ, ಆ ಕಡೆ ನೋಡ್ಬೋದು.
ಬಾ ಬಾ ನೋಡೋಣ. ಈಗ ಕೆರೆ ಹತ್ರ ಆ ಜಾಗ ತೋರ್ಸಿದ್ನಲ್ಲ ಗುರು, ಆ ಜಾಗದಿಂದ ಒಂದು ಹುಡುಗಿ ಈಗ ರೀಸೆಂಟಾಗಿ ಒಂದು ತಿಂಗಳಿಂದ ಹಾರಿ ಸೂಸೈಡ್ ಮಾಡ್ಕೊಂಡಿದ್ದಾರೆ ಅಂತ ಒಂದು ಸುದ್ದಿ ಬಂತು. ಜೊತೆಗೆ ಇಲ್ಲಿ 150 ಜನ ಸತ್ತಿದ್ದಾರೆ ಅಂದ್ರೆ ಸಾಮಾನ್ಯ ಅಲ್ಲ, ಇದು ಸಿಕ್ಕಾಪಟ್ಟೆ ಡೇಂಜರ್ ಜಾಗ. ನಾವಿವತ್ತು ಆ ಕೆರೆ ಹತ್ರನೇ ಹೋಗ್ತಾ ಇದ್ದೀವಿ. ಜೊತೆಗೆ ನಮ್ಮ ಜೊತೆಗೆ ಇವರು ಬರ್ತಾ ಇದ್ದಾರೆ, ವ್ಲಾಗರು, ಮಿಸ್ಟರ್ ವ್ಲಾಗರ್ ಅಂತ. ನೋಡಿ ಕೇಳಿಸ್ತಿದ್ಯಲ್ಲ, ಸಿಕ್ಕಾಪಟ್ಟೆ ಹುಳದ ಸೌಂಡ್ ಎಲ್ಲ ಏನದು, ಏನೋ ಇದು, ಏನೋ ಕಾಣಿಸ್ತಿದೆ. ಓ ಏನು ಗುರು ಇದು ಮೂಟೆ, ಆಕ್ಚುಲಿ ಇದು
ಏಯ್ ಮುಟ್ಬೇಡ, ಏನೋ ಕಾಯಿ ಮಂತ್ರ ಮಾಡಿಟ್ಟಿರೋದು.
ಮೂಟೆ ಮಂತ್ರ ಎಲ್ಲ ಮಾಡಿಟ್ಟಿದ್ದಾರೆ ಗುರು. ಸಿಕ್ಕಾಪಟ್ಟೆ ಇದು ಒಂಥರ ಡೇಂಜರ್ ಜಾಗ. ನೋಡಿ ಕಾಣಿಸ್ತಿದೆಯಲ್ಲ, ಇದೆಲ್ಲ ಮಂತ್ರ ಮಾಡಿರೋದು.
ಓಪನ್ ಮಾಡ್ಲಾ?
ಬೇಡ ಬೇಡ ಬೇಡ, ಅವೆಲ್ಲ ಮುಟ್ಬಾರ್ದು. ನೋಡಿ ಆಕ್ಚುಲಿ ಈ ಕೆರೆ ಇಷ್ಟು ಇನ್ನೂ ಜಾಸ್ತಿ ತುಂಬೋಗಿರುತ್ತೆ ಗುರು ನಿಮ್ಗೆ. ಈಗ ಆ ಕೆರೆ ಹತ್ರನೇ ಹೋಗ್ತಾ ಇದೀವಿ. ಇದು ಈ ಕೆರೆ ಯಾವ ತರ ಇರುತ್ತೆ ಅಪ್ಪ ಅಂತ ಅಂದ್ರೆ ಯು ಶೇಪಲ್ಲಿ ಇರುತ್ತೆ. ಈ ಯು ಶೇಪಲ್ಲಿ ಏನಕ್ಕಪ್ಪ ಈ ತರ ಇದೆ ನಮಗ್ ಗೊತ್ತಿಲ್ಲ. ಆಕ್ಚುಲಿ ಇಲ್ಲಿ ನೋಡಿ, ಇವೆಲ್ಲ ಕೆರೆ ಫುಲ್ಲು. ನಾನು ಟಾರ್ಚ್ ಬಿಡ್ತಿದ್ದೀನಲ್ಲ, ಇವೆಲ್ಲ ಕೆರೆಗಳು ಸುತ್ತ, ಇವೆಲ್ಲ ಕೆರೆನೆ.
ಇನ್ನಿಂತ ಏನೋ ಸೌಂಡ್ ಆಯ್ತು.
ಬ್ರೋ ಬನ್ನಿ, ಅಲ್ಲಿ ಮುಂದೆ ಹೋಗಿ ನೋಡೋಣ. ಬನ್ನಿ ಬನ್ನಿ, ಮುಂದೆ ಹೋಗಿ ನೋಡೋಣ. ಈ ಮುಂದೆ ಏನಿದೆ ನೋಡೋಣ. ಇಲ್ಲಿ ಬದಿಗಳು ಇರುತ್ತೆ, ಹುಷಾರು,
ಸ್ವಲ್ಪ ನಿಧಾನಕ್ಕೆ ನೋಡ್ಕೊಂಡು ಬಾ.
ನೋಡ್ಕೊಂಡು ನೋಡ್ಕೊಂಡು ಹೋಗಿ,
ಎಲ್ಲ ಸ್ಪ್ಲಿಟ್ ಆಗ್ಬಿಡಿ ಜಾಸ್ತಿ, ಜೊತೆಗೆ ಇರಿ.
ಎಲ್ಲ ಜೊತೆಗೆ ಇರಿ ಗುರು. ಇಷ್ಟು ಕಾಣಿಸ್ತಿದ್ಯಲ್ಲ, ಇಲ್ಲೆಲ್ಲ ಫುಲ್ಲು ಕೆರೆ ಗುರು. ಫುಲ್ಲು ಇವಾಗ ಸ್ವಲ್ಪ ಒಣಗೋಗಿ ಸ್ವಲ್ಪ ನೀರು ಕಡಿಮೆ ಆಗಿದೆ. ನೀರು ಕಡಿಮೆ ಆಗಿರೋದ್ರಿಂದ ನಾವು ಇಲ್ಲೆಲ್ಲ ಓಡಾಡ್ಬೋದು. ನೀವು ಜಸ್ಟ್ ಇಮ್ಯಾಜಿನ್, 100ರಿಂದ 150 ಜನ ಬಂದು ಇಲ್ಲಿ ಸೂಸೈಡ್ ಮಾಡ್ಕೊಂಡಿದ್ದಾರೆ ಅಂದ್ರೆ ಏನೋ ಇದೆ ಗುರು ಇಲ್ಲಿ. ಇವತ್ತು ಏನಿದೆ ಅಂತ ನಾವು ನೋಡ್ಲೇಬೇಕು ಇದು.
ಅಲ್ಲಿ ಸೈಡ್ ಸೈಡ್, ಹಾಂ, ಡೌನ್ ಡೌನ್ ಡೌನ್.
ಏ ಆಕ್ಚುಲಿ ಅಲ್ಲಿ ಏನು ಕಾಣಿಸ್ತಿಲ್ವಾ?
ಇದ್ದಂಗೆ ಅನ್ನಿಸ್ತು, ಅದಕ್ಕೆ ಟಾರ್ಚ್ ಬಿಡೋಕೆ ಹೇಳಿದೆ.
ಅಲ್ಲಿ ನೋಡಿ,
ನಿಮ್ಗೇನಾರು ಕಾಣಿಸ್ತಾ ಬ್ರೋ? ಭಯ ಆ ಕಡೆ ನೋಡಿ ಒಂಚೂರು ಹಂಗೆ
ಆ ಕಡೆ ಅಲ್ಲಿ ಅಲ್ಲಿ
ಟಾರ್ಚ್ ಬಿಡ್ತಾ ನೋಡಿ ಇಲ್ಲಿ.
ಅಲ್ಲಿ ಟಾರ್ಚ್ ಬೀಳ್ತೈತಲ್ಲ.
ಬ್ರೋ ಈ ಕಡೆ ಬನ್ನಿ, ಹಿಂಗೆ ಹಿಂಗೆ ಹೋಗೋದ, ಸ್ವಲ್ಪ ಸ್ಟ್ರೈಟ್ ಹೋಗೋದ ಬನ್ನಿ ಬ್ರೋ. ಇಲ್ಲಿ ಇಷ್ಟೊತ್ತು ಮಳೆನೇ ಇರಲಿಲ್ಲ, ಆಗ್ಲೇ ಮಳೆ ಸ್ಟಾರ್ಟ್ ಆಯ್ತಲ್ಲ ಬ್ರೋ. ನೋಡಿ ಇವಾಗ ಇವ್ರ ಜೊತೆ ಹೋಗ್ತಾ ಇದೀನಿ ಅದೇ ಕೆರೆಗೆ. ಹುಷಾರು ಹುಷಾರು ಬ್ರೋ. ನೋಡಿ ಇವೆಲ್ಲ ಸುತ್ತ ಕೆರೆ.
ಬದಿ ಐತೆ, ಹುಷಾರು.
ಹಾ ಹುಷಾರು, ನೀನು ಹುಷಾರು ಬ್ರೋ, ಹುಷಾರು ನೀವು. ಇದು ಇಷ್ಟು ಕೆರೆ. ಏಯ್ ಸಾಕು ಸಾಕು, ಇಲ್ಲೇ ಇರು ಬ್ರೋ. ಇಲ್ಲಿ ಕಾಣಿಸ್ತಿದೆಯಲ್ಲ, ಇಲ್ಲಿ ನಿಮ್ಗೆ ಕಾಣಿಸ್ತಿದೆ ನೋಡಿ ನೀರು. ತಡೀರಿ ಒಂದು ನಿಮಿಷ, ಸೈಡ್ ನಾನು ಮಾಡಿ. ಏಯ್ ಏನೋ ಇದು ಟಾರ್ಚ್? ಏಯ್ ಇಷ್ಟೊತ್ತು, ಏಯ್ ಏನು ಹೆಂಗೆಂಗೋ ಆಗ್ತಾಯಿದೆ ಇಲ್ಲಿ. ಇಷ್ಟೊತ್ತು ಚೆನ್ನಾಗೇ ಇತ್ತು, ಯಾಕೆ ಹಿಂಗಾಗ್ತಿದೆ?
ಬಾ ಕಡೆ ಹೋಗೋಣ ಬಾ.
ಇಲ್ಲೇ ಬ್ಲಿಂಕ್ ಆಗ್ತಿದೆ. ಏನಾಗಿದೆ ಬ್ರೋ ಇದಕ್ಕೆ?
ಆಫ್ ಮಾಡಿ ಒಂದ್ಸರಿ ಆನ್ ಮಾಡಿ.
ಏನಾಗ್ತಿದೆ? ತಡೀರಿ, ಆನ್ ಆಯ್ತು ಬೇರೆದು. ಗುರು ನೋಡಿದ್ರ ಯಾಕೋ ಇಲ್ಲಿ ಪ್ಲೇಸು ಸರಿಗಿಲ್ಲ. ಟಾರ್ಚು ಆಕ್ಚುಲಿ ಒಂದೇ ಸಲ ಆನ್ ಆಗಿ ಆಫ್ ಆಗುತ್ತೆ, ಬಟ್ ಏನಕ್ಕೆ ಬ್ಲಿಂಕ್ ಆಗ್ತಿದೆ ನಮಗೂ ಗೊತ್ತಿಲ್ಲ. ಈ ಪ್ಲೇಸ್ ಮಹಿಮೆನೋ ಏನೋ ನಮಗ್ ಗೊತ್ತಿಲ್ಲ ಬ್ರೋ. ಈ ಕಡೆ ಹಿಂಗೋಗದ ಬನ್ನಿ,
ಬದಿ
ಈ ಕಡೆ
ನೋಡೋಣ ಬಾ.
ಹುಷಾರು, ಬದಿ ಐತೆ.
ನೀರೈತೆ.
ಬಾ ಬಾ, ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ, ಇಲ್ಲೇನು ಇಲ್ಲ ಬಾ, ನನ್ನಿಂದ ಬಾ, ಬನ್ನಿ ಬ್ರೋ. ಹುಷಾರು, ಬದಿ ಇರುತ್ತೆ. ಇವಾಗ ನಮ್ ಜೊತೆಗೆ ಇವರು ಆರ್ ಟ್ರಾವೆಲರು ಇದ್ದಾರೆ, ಜೊತೆಗೆ ಹೋಗ್ತಾ ಇದೀವಿ ಎಲ್ಲ ಒಟ್ಟಿಗೆ. ಫುಲ್ಲು ಈ ಕೆರೆನ ನೋಡ್ಕೊಂಡು
ತೆಪ್ಪ ಇದೆ, ತೆಪ್ಪ ಹತ್ರ ನೋಡೋದ.
ತೆಪ್ಪ ಹತ್ರ. ಆಕ್ಚುಲಿ ಇಲ್ಲಿ ತೆಪ್ಪ ಬೇರೆ ಇದೆ.
ನೋಡಿ,
ಇಲ್ಲೊಂದು ತೆಪ್ಪ ಇದೆ.
ಎರಡೆರಡು ತೆಪ್ಪ ಇದೆ ಬ್ರೋ.
ಆಕ್ಚುಲಿ ಇಲ್ಲಿ ಯೂಸ್ ಮಾಡಲ್ಲ ಆಕ್ಚುಲಿ. ಇವೆಲ್ಲ ಒಂಥರ ಎಷ್ಟು ಹಳೇದಾಗಿದೆ ನೋಡಿ. ಇದು ತೆಪ್ಪ ಇದು ಆಕ್ಚುಲಿ ಹೇಳ್ಬೇಕಂದ್ರೆ ಇದು ಎಷ್ಟು ಹಳೇದಾಗಿದೆ ತುಂಬೋಗಿ ಬ್ರೋ. ಇದು ಆನ್ ಮಾಡಿ, ಟಾರ್ಚ್ ಆನ್ ಮಾಡಿ ಅಂದ್ರೆ ಇದು ನೋಡಿ ನಿಮ್ಗೆ ಕಾಣಿಸ್ತಿದೆಯಲ್ಲ ಇಲ್ಲಿ ಇಷ್ಟು ಇದು ತೆಪ್ಪ ಎಷ್ಟು ಮುಳುಗೋಗಿ ಹಿಂಗಾಗಿದೆ. ಮೋಸ್ಟ್ಲಿ ಇಲ್ಲೆಲ್ಲ ಯೂಸೇ ಮಾಡಲ್ಲ ಅನ್ಸುತ್ತೆ. ಇವೆಲ್ಲ ಸುತ್ತ ಕೆರೆಗಳೇನೆ. ಏ ಯಾರೋ ಕೂಕಳ ಸೌಂಡು.
ಯಾರೋ ಕೂಗ್ತಾರ ಸೌಂಡು ಅಲ್ವಾ ಬ್ರೋ? ಕೇಳಿಸ್ತಾ ಇಲ್ವಾ ನಿಮಗೆ?
ಕೇಳಿಸ್ತಾ ಇದೆ
ಯಾರೋ ಕೂಕಾಡೋತಾರ ಸೌಂಡು ತಾನೆ?
ನೋಡಿ, ಯಾರೋ ಕೂಗ್ತಾ ಇದ್ರೆ ಅನ್ಸುತ್ತೆ.
ನೋಡಿ, ಸುತ್ತ ಟಾರ್ಚ್ ಬಿಡ್ತಾ ಇದೀನಿ ಬ್ರೋ, ನೀವು ಟಾರ್ಚ್ ಬಿಡಿ, ಎಲ್ಲ ಕಾಣಿಸ್ತಾನಿಲ್ಲ ಯಾರನ್ನು.
ಯಾರೋ ಕೂಗ್ತಾ ಇದ್ದಾರೆ. ಯಾರು ನೈಟ್ 12 ಗಂಟೆಲಿ ಕೂಗ್ತಾರಾ? ಹ್ಞೂ, ಕೂಗ್ತಾರೆ ಅಲ್ಲಿ.
ಆ್ಯಕ್ಚುಲಿ ಏನೋ ಸಹ ಏನೋ ಯಾರೋ ಏನೋ ಕಿರ್ಚಾಡೋ ಥರ ತಾನೆ ಸೌಂಡು,
ಜೆಂಟ್ಸ್ ವಾಯ್ಸ್.
ಯಾರೋ ಕೂಗಾಡೋ ಸೌಂಡ್ ಕೇಳಿಸ್ತೈತೆ ಗುರು. ಹಂಗೆ ಕೇಳಿಸ್ಕೊಳ್ಳಿ ಬ್ರೋ, ಸೈಲೆಂಟ್ ಆಗಿರಿ, ಸೈಲೆಂಟ್ ಆಗಿರಿ ಗುರು. ಕೇಳಿಸ್ತಿದ್ಯಾ? ಸುತ್ತ ಏನು ಕಾಣಿಸ್ತಾ ಇಲ್ಲ ಗುರು. ಹಾ ಹಾ ಏಯ್ ಪ್ರಮೋದ್, ಏನೋ ಸೌಂಡ್ ಆಯ್ತಲ್ವಾ?
ಸೌಂಡ್ ಆಯ್ತು,
ಏನದು? ನೀರಲ್ಲಿ ಏನೋ ಸೌಂಡ್ ಆಯ್ತು. ಓ ಗುರು, ಸಿಕ್ಕಾಬಟ್ಟೆ. ಫಸ್ಟ್ ಗುರು ಮಳೆ ಬೇರೆ ಬರ್ತಾ ಇದೆ.
ಮಳೆ ಜಾಸ್ತಿ ಆಯ್ತು.
ಇಷ್ಟೊತ್ತು ಮಳೆ ಇರ್ಲಿಲ್ಲ, ಇದ್ದಕ್ಕಿದ್ದಂಗೆ ಮಳೆ ಬೇರೆ ಬರ್ತಾ ಇದೆ. ತಡೀರಿ ತಡೀರಿ, ಏನೋ ಏನೋ ಸೌಂಡು ಬ್ರೋ.
ಏನೋ ಪಕ್ಷಿ ಕೂಗ್ತಾ ನೋಡು,
ಏನದು ಬ್ಲೂ ಕಲರ್?
ಏನು ಅಂತಾನೆ ಗೊತ್ತಾಗ್ತಿಲ್ಲ
ಇದೇನದು ಬ್ರೋ? ಆಕ್ಚುಲಿ ನೀವ್ ಹಿಂಗ್ ಅನ್ಕೊಂಡಿದ್ದೀರಾ ಈ ತರ ಪ್ಲೇಸಿಗೆ ಬಂದು ಈ ತರ ಎಲ್ಲ ಎಕ್ಸ್ಪೀರಿಯನ್ಸ್ ಆಗ್ತಾ ಇದೆ ಅಂತ? ಏನ್ ಅನಿಸ್ತೈತೆ ಬ್ರೋ?
ಬ್ರೋ. ನನಗಂತೂ ನಾನು ಚಾಮುಂಡಿ ಬೆಟ್ಟದ ಒಂದು ವಿಡಿಯೋ ಮಾಡಿದ್ದೆ, ಆ ಟೈಮಲ್ಲೂ ಒಂಥರ ಸ್ವಲ್ಪ ಸ್ಕೇರಿ ಅನ್ನಿಸ್ತು.
ಎಲ್ರಿಗೂ? ಹಾ ಹಾ ಹಾ
ಬಟ್ ಈ ಟೈಮಲ್ಲೂ ಇಲ್ಲೂ ಏನೋ ಒಂಥರ ಕೆರೆ ಎಲ್ಲ ನೋಡಿ ನನಗೂ ಇಲ್ಲೊಂದು ಸ್ವಲ್ಪ ಕಾಲು ನಡುಗ್ತಾ ಇದೆ. ಯಾಕೆ ಅಂತಂದ್ರೆ ಸುಮಾರು ಜನ ಸತ್ತೋಗಿದ್ರು ಅಂತ ಬೇರೆ ಹೇಳಿದ್ರಿ ನೀವು.
ಹಾ ಹಾ
ನನಗೆ ಈ ತರ ಕೆರೆಯಲ್ಲೆಲ್ಲ
ಬ್ರೋ, ಅಲ್ಲ ಫಸ್ಟ್ ನಂಗೆ ನಿಜನೋ ಇಲ್ವೋ ಗೊತ್ತಾಗ್ತಾ ಇಲ್ಲ. ಬಟ್ ಏನು ಅಂತ ಅಂದ್ರೆ ನನ್ಗೆ ಇಲ್ಲಿ ಸೌಂಡ್ಗಳಾಗ್ತಾ ಇದಾವೆ. ನಂಗೆ ಅದನ್ನೇ ಏನೋ ಏನೋ ಬಿದ್ದಂಗ್ ಸೌಂಡ್ ಆಯ್ತು.
ಈಗ ಅಲ್ಲಿ ನೀರಲ್ಲಿ ಏನೋ ಬಿದ್ದಂಗ್ ಸೌಂಡ್ ಆಯ್ತು, ಇಲ್ಲಿ ನೋಡಿದ್ರೆ ಇಲ್ಲೇನೋ ಇದೆ, ಅದೇನು ಅಂತಾನೆ ಸರಿಯಾಗಿ ಗೊತ್ತಾಗ್ತಿಲ್ಲ.
ಇಲ್ಲಿ ಏನೋ ಯಾರ ಕೂಗಾಡ್ತಾರ ಸೌಂಡು.
ಹ್ಮ್
ಹಾ ಗುರು ನೋಡಿ ಗುರು, ಆಕ್ಚುಲಿ ಇಲ್ಲೇನೇನೋ ಮಂತ್ರಸಿ ಎಲ್ಲ ಇದ್ ಮಾಡಿದಾರೆ, ನಿಮ್ಗೆ ಕಾಣಿಸ್ತಿದ್ಯಾ ಅಲ್ಲಿ? ಇಲ್ಲಿ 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 ನೋಡಿ,
ಸತ್ತಿರೋರ್ ಬಟ್ಟೆ ತೇಲ್ಕ ಬಂದಿರೋದು ಬ್ರೋ.
ಇಲ್ಲಿ ಇಲ್ಲಿ ಇದ್ ನೋಡಿ, ಇವೆಲ್ಲ ನಿಮ್ಗೆ ಕಾಣಿಸ್ತಿದ್ಯಲ್ಲ, ಇದು ಯಾರೋ ಸತ್ತಿ ತೇಲ್ಕೊಂಡು ಬಂದಿರೋ ಬಟ್ಟೆ ಇದು
ಏನೋ ಅಲ್ಲೇನೋ ಸೌಂಡ್ ಆಯ್ತು ಬರೋ, ಕುಯ್ ಕುಯ್ ಅಂತ.
ಬ್ರೋ. ಅಲ್ಲ, ಇಷ್ಟೊತ್ತು ಮಳೆನೇ ಇರ್ಲಿಲ್ಲ, ಇದ್ದಕ್ಕಿದ್ದಂಗೆ ಮಳೆ ಸ್ಟಾರ್ಟ್ ಆಯ್ತೈತಲ್ಲ ಬ್ರೋ. ಹಾ ನಂಗಂತೂ ಹೆವಿ ಭಯ ಆಗ್ತಿದೆ ಕಮ್ಮಿ, ಸಿಕ್ಕಾಬಟ್ಟೆ. ನಾನು ಇಲ್ಲಿ ಏನು ಕನ್ನಡಿ,
ಕನ್ನಡಿ
ಹೇಯ್ ಏನಿದು
ಕನ್ನಡಿ ಕೆಳಗೆ
ಕನ್ನಡಿ ಎಲ್ಲ ಇದೆಯಲ್ಲ, ತಡೀರಿ ಗುರು, ಹುಷಾರು ಹುಷಾರು.
ಕಾಲು ಕಾಲು ಹುಷಾರು
ಇದೇನಿದು ಇದು
ಬ್ರೋ.
ಕನ್ನಡಿ
ಇದೇನಿದು ಕರಡಿ ಎಲ್ಲ ಇದೆ ಇಲ್ಲಿ
ಕನ್ನಡಿ? ಇಲ್ಲಿ ಏನೋ ಗಂಟಾಕಿ ಬಿಸಾಕಿದಾರೆ, ಏನೋ ಮಂತ್ರಿಸಿದಾರೆ ಗುರು.
ಬ್ರೋ. ಮಾಟ ಮಂತ್ರ ಏನಾರ ನಡೆಯುತ್ತಾ?
ಕನ್ನಡಿ ಮುಚ್ಚಿದ್ದಾರೆ.
ಆಕ್ಚುಲಿ ಇದನ್ನ ಏನೋ ಮಂತ್ರಿಸಿ ಇದನ್ನ ಕನ್ನಡಿನ ಮುಚ್ಚವ್ರೆ
ಮಾಟ ಮಂತ್ರ ಏನಾರ ನಡೆಯುತ್ತಾ ಬ್ರೋ?
ಬ್ರೋ.
ಏ ಇಲ್ಲಿ ನಡೆಯುತ್ತೆ.
ಮೋಸ್ಟ್ಲಿ ಸಿಕ್ಕಾಬಟ್ಟೆ ನಡೆಯುತ್ತೆ ಅನ್ಸುತ್ತೆ.
ಹೌದಾ? ಅಲ್ಲಿ ನೋಡಿದ್ರೆ ಬಟ್ಟೆ, ಇಲ್ಲಿ ನೋಡಿ ಹಾವು ಹಾವು
ಹೇ ಹಾವು ಹಾವು, ಹೇ ಬ್ರೋ ಹಿಂದೆ ಬನ್ನಿ,
ನೋಡಿ
ಹಾವು ನೋಡು ಗುರು, ಹಾವು ಕಾಣಿಸ್ತಿದ್ಯಾ ನಿಮ್ಗೆ? ಹಾವು ಬೇರೆ ಇದೆ. ಓ ಹಾವೆಲ್ಲ ಇದೆ ಗುರು, ತುಂಬಾ ಡೇಂಜರಸ್ ಪ್ಲೇಸು. ನೋಡ್ತಿದ್ರಲ್ಲ ಗುರು. ಬ್ರೋ ತಡೀರಿ,
ನೋಡಿ ಯಾರೋ ನಿಂತಿರಂಗಿದ್ಯಾ
ಅಯ್ಯೋ ಎದ್ರಕೊಬಿಟ್ವಿ. ಆಕ್ಚುಲಿ ಅಲ್ಲಿ ನಿಂತಿರೋ ಥರ ಏನೋ ಕಾಣ್ತಿದೆ ಅಲ್ಲಿ.
ಅಲ್ವಾ?
ಹ್ಞೂ ಅಲ್ಲಿ ನಾನು ಯಾರೋ ನಿಂತಿರೋ ಥರ ಅನ್ಕೊಬಿಟ್ಟೆ.
ನಾನು ನೋಡಿ ನಿಂತಿರೋ ತರ ಆಗ್ಬಿಡ್ತು ನನಗೆ.
ಒಮ್ಮೆ ಆ ಕಡೆಯಿಂದನೇ ತಾನೇ ಬರ್ತಾ ಇರೋದು, ಆ ಕಡೆ ರೈಟ್ ಸೈಡಿಂದ.
ಅಲ್ಲಿಂದಲೇ ಸೌಂಡ್ ಬರ್ತಾ ಇರೋದು.
ಹಾ ಲೋ ತಿರ್ಗಾ ಇದಾಯ್ತೈತೆ ಕಣ.
ಏನಾಯ್ತು?
ಲೋ ಲೋ ಇಷ್ಟೊತ್ತು ಚೆನ್ನಾಗೇ ಇತ್ತು, ಏನಾಯ್ತು ಇದಕ್ಕೆ?
ಆಫ್ ಮಾಡು, ಆಫ್ ಮಾಡು,
ಇಲ್ಲ ತೆಗಿ,
ಆಫ್ ಮಾಡು, ಆಫ್ ಮಾಡು, ಆಫ್ ಮಾಡು,
ಏನಾಯ್ತು ಇದಕ್ಕೆ?
ಆಫ್ ಮಾಡು.
ಆನಾಯ್ತು ಗುರು. ನೋಡಿದ್ರ ಗುರು, ಈ ಟಾರ್ಚುನು ಹೆಂಗೆಂಗೋ ರಿಯಾಕ್ಟ್ ಮಾಡ್ತಿದೆ ಇಲ್ಲಿ. ಅಷ್ಟೊಂದು ಭಯ ಆಯ್ತೈತೆ. ನಾವು ಧೈರ್ಯ ಮಾಡಿ ಒಬ್ಬನೇ ಅಂತೂ ಈ ಜಾಗಕ್ಕಂತೂ ಬರೋಕ್ಕಾಗಲ್ಲ ಗುರು, ಅಷ್ಟೊಂದು ಡೇಂಜರಸ್ಸು. ಆ್ಯಕ್ಚುಲಿ ನಾವು ಯು ಅನ್ನೋ ತುದೀಲಿ ನಿಂತಿದೀವಿ, ಫುಲ್ಲು you ಶೇಪುಗೆ ಹೋಗ್ಬಿಟ್ಟು ಬರೋಕ್ಕಾಗಲ್ಲ. ಯಾಕಪ್ಪ ಅಂತ ಅಂದರೆ ಇಡೀ ಕೆರೆ ಕೆರೆನೇ ತುಂಬೋಗಿದೆ ಇಲ್ಲಿ.
ಬ್ರೋ ಯು ಅಂತ ಇದೆಯಲ್ಲ ಅಲ್ಲಿಂದ
ಆ್ಯಕ್ಚುಲಿ ಇಲ್ಲಿ ಹೆಂಗಪ್ಪ ಅಂತ ಅಂದರೆ, ಇಲ್ಲಿ ಸೂಸೈಡ್ ಮಾಡ್ಕೊಂಡಿರೋದು ಎಲ್ಲರೂ ಸೂಸೈಡ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಕ್ಕಾಗಲ್ಲ. ಯಾಕಪ್ಪ ಅಂತ ಅಂದ್ರೆ ಇಲ್ಲಿ ಈಜಾಡಕ್ ಬಂದು ಸತ್ತೋಗಿದ್ದಾರೆ, ಜೊತೆಗೆ ಬೇಕು ಬೇಕು ಅಂತಾನು ಬಂದು ಸತ್ತೋಗಿರೋರು ಇದ್ದಾರೆ. ಇಲ್ಲಿ ಬಟ್ಟೆ ಒಗ್ಯಕ್ಕಂತ ಬಂದು ಕಾಲ್ ಜಾರ್ಬಿಟ್ಟೆಲ್ಲ ಸತ್ತೋಗಿದ್ದಾರೆ. ಈ ತರ ಆಗಿ ಇಲ್ಲ ಅಂದ್ರೂ ಸುಮಾರು 100ರಿಂದ 150 ಜನ ಸತ್ತೋಗಿದ್ದಾರೆ ಗುರು. ಫುಲ್ಲು ಸಿಕ್ಕಾಬಟ್ಟೆ ಊರೂರೇ ಖಾಲಿ ಗುರು. ಏನಂದ್ರೆ ಏನು ಇಲ್ಲ ಇಲ್ಲಿ, ಫುಲ್ಲು ಪಾಳು. ಆ ಜಾಗದಲ್ಲಿ ನಾವು ಇದೀವಿ ಇವಾಗ ಬ್ರೋ. ಆಕ್ಚುಲಿ ಇದೇನು ಬಾವಿನ ಇದು ಆಕ್ಚುಲಿ?
ಅದೇ ಬಾವಿ, ಅದೇ ಯು ಶೇಪ್ ಅಂತ ಬ್ರೋ ಇದೆ ಇದೆ,
ಹಾಂ ಹಾಂ ಹಾಂ
ಇಲ್ಲಿವರೆಗೂ ತುಂಬುತ್ತೆ ನೀರು, ತುಂಬಿ ಹರಿಯುತ್ತೆ.
ಅಲ್ಲಿವರೆಗೂ ತುಂಬುತ್ತೆ
ಕಾಣಿಸ್ತಿದೆಯಲ್ಲ ಇಷ್ಟು ಯು ಶೇಪು, ಇದ್ರ ಮೇಲ್ಗಡೆ ಬಂದು ನೀರು ತುಂಬ ಹರಿಯುತ್ತೆ. ಸುಮಾರು ಜನ ಇಲ್ಲಿಂದನೂ ಹಾರಿ ಇಲ್ಲಿ ಬಂದು ಸತ್ತಿ ಬಿದ್ದಿದ್ದಾರೆ, ಇಲ್ಲಿಂದನೂ ಹಾರ್ಬಿಟ್ಟು ಸತ್ತೋಗಿದ್ದಾರೆ. ಯಾಕೆ ಅಂದರೆ ಇದ್ರ ಒಳಗೆ ತುಂಬ ಆಳ ಇದೆ ಗುರು. ಬನ್ನಿ ತೋರಿಸ್ತೀನಿ, ಇಲ್ಲಿ ಹತ್ಬಿಟ್ಟು ಇಲ್ಲಿ ಹತ್ಬೋದು ಆ್ಯಕ್ಚುಲಿ.
ಬ್ರೋ, ನಿಧಾನ.
ಇದು ಆ ಕಡೆ ಹತ್ಬೋದು, ಆ ಕಡೆ
ಇಲ್ಲಿ ನೋಡಿ, ಈ ತುದಿಯಿಂದ ಬಂದು ಕೆಳಗಡೆ ಸತ್ತಿರೋರು ಇದ್ದಾರೆ. ಇದು ಆಳ ಎಷ್ಟಿದೆಯಪ್ಪ ಅಂತಂದರೆ ಸರಿಸುಮಾರು 20 ಅಡಿ ಇದೆ ಗುರು. 20 ಅಡಿಯಿಂದ ಬಿದ್ದು ಸತ್ತೋಗಿದ್ದಾರೆ. ಇದೆಲ್ಲ ಕೆಳಗಡೆ ಎಲ್ಲ ನಿಮಗೆ ಕಾಣಿಸ್ತಾ ಇರೋದು ಫುಲ್ಲು ಬಾವಿ ಗುರು. ಏನಂದರೆ ಏನೂ ಇಲ್ಲ ಆ್ಯಕ್ಚುಲಿ. ಇದು ಯು ಶೇಪಲ್ಲೇ ಇದೆ ಗುರು. ಈ ಯು ಶೇಪಲ್ಲಿರೋದು ಕೆರೆನೂ ಯು ಶೇಪಲ್ಲಿದೆ. ಆ ಯು ಶೇಪಿಂದ ಬಂದು ಇದು ಒಂಥರ ಯಾವ ಥರನಪ್ಪ ಅಂತ ಅಂದರೆ ಬಲ್ಮುರಿ ಫಾಲ್ಸ್ ಹರಿಯಲ್ವಾ, ಆ ಥರ ಹರಿಯುತ್ತೆ. ಆ ಅರ್ಧ ಆಗ ಕೆಳಗಡೆ ಬೀಳೋದು 20 ಅಡಿ ಇರುತ್ತೆ ಗುರು. ಆ 20 ಅಡಿಲಿ ಬಿದ್ದು ಬಿದ್ದು ಸತ್ತೋಗಿದ್ದಾರೆ. ಪ್ರಮೋದ, ನಿಂಗೇನು ಅನ್ನಿಸ್ತು ಫಸ್ಟ್ ಟೈಮ್ ಬಂದಿದೆಯಲ್ಲ ಇಲ್ಲಿಗೆ?
ಪುಕ ಪುಕ ಅಂತ ಇದೆ. ಜೋಸಲ್ಲಿ ಬರೋದೇನೋ ಬಂದ್ಬಿಟ್ಟೆ, ಈಗ ಅಷ್ಟೇ ಇರೋದು.
ಹಾಂ,
ಈಗ
ನಾನು ಒಂದು ಗೋಸ್ಟ್ ಹಂಟಿಂಗಿಗೆ ಹೋಗಿದ್ದೆ. ಅದು ಒಬ್ಬನೇ ಹೋಗ್ಬಿಟ್ಟು ಸಿಕ್ಕಾಬಟ್ಟೆ ಅಂದರೆ ಸಿಕ್ಕಾಬಟ್ಟೆ ಕೆಟ್ಟ ಎಕ್ಸ್ಪೀರಿಯನ್ಸ್ ಆಗೋಯ್ತು. ಅದಕ್ಕೆ ನಾನು ಈ ಸಲ ಇಬ್ರನ್ನ ಕರ್ಕೊ ಬಂದಿದ್ದೀನಿ. ಇಬ್ರನ್ನ ಕರ್ಕೊ ಬಂದಿದ್ರು, ಒಟ್ಟು 3 ಜನ ಬಂದಿದ್ರು. ಇಷ್ಟೊಂದು ಭಯ ಆಗ್ತಿದೆ. ಯಾಕಪ್ಪ ಅಂತ ಅಂದರೆ ಇಲ್ಲಿ ಅಷ್ಟು ಜನ ಸತ್ತೋಗಿದ್ದಾರೆ ಗುರು. ಆದರೂ ನನಗೆ ಇಲ್ಲಿ ಎಕ್ಸ್ಪೀರಿಯನ್ಸ್ ಏನಪ್ಪ ಆಗಿದ್ದು ಅಂತ ಅಂದರೆ, ಯಾರೋ ಕೂಗಾಡ್ತಾರೋ ಸೌಂಡ್ ಕೇಳಿಸ್ತು. ಜೊತೆಗೆ ಇಲ್ಲಿ ಸತ್ತಿ ಬಿದ್ದಿರೋರ್ದು ಬಟ್ಟೆಗಳು ತೇಲಾಡ್ತಾ ಇರುತ್ತಲ್ಲ ಅವೆಲ್ಲ ಕಾಣಿಸುತ್ತು. ಜೊತೆಗೆ ಆಟ ಮಂತ್ರಗಳು ಸಿಕ್ಕಾಬಟ್ಟೆ ಮಾಟ ಮಂತ್ರಗಳು ಹೆವಿ ಮಾಡಿದ್ದಾರೆ ಗುರು ಇಲ್ಲಂತೂ. ಆ ಮಾಟ ಮಂತ್ರ ಎಲ್ಲಿ ಅಂದರೆ ಹೆಜ್ಜೆಜ್ಜೆಗೂ ಮಾಡಿದ್ದಾರೆ. ಏನೋ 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 ಸೌಂಡ್ ಆಗ್ತಿದೆ. ಲೈಟ್ ಬಿಡು ಗುರು, ಕೇಳಿಸ್ತಿದ್ಯಾ? ಸೈಲೆಂಟ್ ಆಗಿರೆ ಪಮ್ಮಿ. ಹುಳ ಸೌಂಡ್ ಎಲ್ಲ ಕೇಳಿಸ್ತಿದೆ ತಾನೆ ಪಮ್ಮಿ? ನಿಂಗೆ ಅಲ್ಲಿ ಯಾರೋ ನಿಂತಿರೋ ಥರ ಎಕ್ಸ್ಪೀರಿಯನ್ಸ್ ಆಗ್ಲಿಲ್ವಾ ನಿನಗೆ ಅಲ್ಲಿ?
ಬ್ರೋ. ಆ ಕಡೆ
ಹಾಂ,
ಇಲ್ಲಿ ಬ್ರೋ
ನಾವಲ್ಲ ಆ ಕಡೆ ಹೋದ್ವಲ್ಲ,
ಅಲ್ಲಲ್ಲ, ಆ ಕಡೆ ಹೋದ್ವಲ್ಲ ನಾವು ಆ್ಯಕ್ಚುಲಿ,
ಅಲ್ಲಿ ಮರ ಇತ್ತಲ್ಲ, ಮರ ಹಿಂದ್ಗಡೆ ಸೈಡು ಬಚ್ಚಿಟ್ಕೊಂಡು ನೋಡ್ತಾರೆ ನೋಡು, ಆ ತರ ಕಾಣಿಸ್ತದೆ
ಮರ ಇತ್ತಲ್ಲ ಅಲ್ಲಿ. ಹಾಂ,
ಮೊನ್ನೆ ಅದು ಟಾರ್ಚ್ ಅಷ್ಟೇ ನೋಡಿದ್ರೆ ಏನೋ ಕಂಬ ತರ ಇದೆ, ನೋಡಿದ್ರೆ ಯಾರೋ ಮಾತಾಡ್ತಿರೋ ಹಂಗಾಗ್ತಿತ್ತು.
ಕೆಳಗಡೆ.
ಫುಲ್ ಕೆಳಗಡೆ ಅಲ್ಲಿ
ಅಲ್ಲಿ
ಇಲ್ಲ ಅದು
ಏನೋ ಸೌಂಡ್ ಆಗ್ತಿದೆ ತಿರ್ಗಾ.
ಬ್ರೋ ಎಷ್ಟು ಇಲ್ಲ ಅಂತಂದ್ರೆ ಒಂದು 20-30 ಎಕರೆಯಲ್ಲಿರುವ ಈ ಕೆರೆ.
ಏ ಸಿಕ್ಕಾಬಟ್ಟೆ ಇದೆ ಬ್ರೋ, ಕಡಿಮೆನೆ ನೀವು ಹೇಳಿದ್ದು.
ನನಗಂತೂ ಈ ಕೆರೆ ಅಂತೂ ಫುಲ್ಲು ಮುಂದೆ ಅಷ್ಟು ತೋರ್ಸೋಕ್ಕಾಗಲಿಲ್ಲ. ಯಾಕಪ್ಪ ಅಂತಂದರೆ ಅಲ್ಲೆಲ್ಲ ನೀರು ಸಿಕ್ಕಾಪಟ್ಟೆ ತುಂಬಿದೆ. ಜೊತೆಗೆ ನಾನು ನಿಮಗೆ ಇಲ್ಲಿ ಮಾಟ ಮಂತ್ರ ಮಾಡಿರೋದನ್ನೆಲ್ಲ ತೋರಿಸಿದ್ದೀನಿ. ಜೊತೆಗೆ ನಮಗೊಂದು ಚೂರು ಎಕ್ಸ್ಪೀರಿಯನ್ಸ್ ಆಯಿತು. ಆ್ಯಕ್ಚುಲಿ ನಾವು ಟಾರ್ಚ್ ಬಿಟ್ಟಿರೋದು ಅವೆಲ್ಲ ಏನೇನೋ ಬ್ಲಿಂಕ್ ಆಗೋಕ್ಕೆ ಸ್ಟಾರ್ಟ್ ಆಗೋಯ್ತು. ಏನಾಗ್ತಿದೆ ಅಂತಲೇ ಗೊತ್ತಾಗ್ತಿರ್ಲಿಲ್ಲ ಆ ಟಾರ್ಚಲ್ಲಿ. ಬಟ್ ನಮಗಂತೂ ಸಿಕ್ಕಾಪಟ್ಟೆ ಹೆದರಿಕೆ ಆಯಿತು. ನಾವು ಇಲ್ಲಿಗೆ ಸ್ಟಾಪ್ ಮಾಡ್ತೀವಿ. ಇದೇ ಥರ ಬೇರೆ ಕಂಟೆಂಟಲ್ಲಿ ಬರ್ತೀವಿ, ಇದೇ ಥರ ಬೇರೆ ಪ್ಲೇಸ್ನ ತೋರಿಸ್ತೀನಿ. ಅಲ್ಲಿಗಂಟ ಟೇಕ್ ಕೇರ್, ಬಾಯ್ ಬಾಯ್.